ಹರೇ ಶ್ರೀನಿವಾಸ, Anisike ಚಾನಲ್ಗೆ ಸ್ವಾಗತ. ಯಾರ್ಯಾರು ಹೊಸಬ್ರು ನನ್ನ ಚಾನಲ್ನ ನೋಡ್ತಿದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ನೀವು ನನಗೆ ಸಪೋರ್ಟ್ ಮಾಡಿದರೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನ ನಿಮ್ಮ ಮುಂದೆ ತರೋಕ್ಕೆ ನನಗೂ ಎಂಕರೇಜ್ಮೆಂಟ್ ಸಿಗತ್ತೆ. ಸಪೋರ್ಟ್ ಮಾಡ್ತೀರಾ ಅಲ್ವಾ? ಇವತ್ತು ಏಕಾದಶಿ ಆದ ಕಾರಣ ನಾನು ರಾಯರ ಮಹಿಮೆಯ ಒಂದು ಕಥೆನ ಹೇಳೋಣ ಅಂದ್ಕೊಂಡಿದ್ದೀನಿ. ನನ್ನ ಸಬ್ಸ್ಕ್ರೈಬರ್ ತುಂಬ ಜನ ಕೇಳ್ತಿರ್ತಾರೆ ನನ್ನ, ಯಾವಾಗೇ ಒಂದು ರಾಯರ ಮಹಿಮೆನ ಹೇಳಿದಾಗೂ ಕೂಡ ರಾಯರ ಮಹಿಮೆ ಹೇಳಿ, ನಮಗೆ ಎಷ್ಟು ಕೇಳಿದ್ರೂ ಸಾಲದು, ಇನ್ನೂ ಕೇಳೋಣ ರಾಯರ ಬಗ್ಗೆ ಅಂತ ಹೇಳಿ ಅನಿಸ್ತಿರುತ್ತೆ ಅಂತ ಹೇಳಿ. ಹಾಗಾಗಿ ನಾನಿವತ್ತು ರಾಯರ ಮಹಿಮೆಯ ಒಂದು ಕಥೆನ ಹೇಳ್ತೀನಿ. ತುಂಬ ಚೆನ್ನಾಗಿದೆ, ನಿಮಗೂ ಇಷ್ಟ ಆಗತ್ತೆ. ಈಗ ನಾನು ಯಾವುದ್ಯಾವ್ದು ರಾಯರ ಮಹಿಮೆ ಹೇಳಿದ್ದೀನಿ, ತುಂಬ ಜನ ಇಷ್ಟಪಟ್ಟಿದ್ದಾರೆ ಕೂಡ. ಇದು ಅಷ್ಟೇ ಚೆನ್ನಾಗಿದೆ, ಕೇಳಿ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಈಗ ಬನ್ನಿ ಕತೆ ಹೇಳ್ತೀನಿ ನಾನು. ರಾಯರು ಯಾವುದೋ ಊರಿಗೆ ಹೋಗಬೇಕಾಗಿದೆ. ಹೋಗಬೇಕು ಅಂತಂದಾಗ ನಡ್ಕೊಂಡೇ ಹೋಗಬೇಕು, ವೆಹಿಕಲ್ಸ್ ಅನ್ನೋದು ಇರ್ತಿರ್ಲಿಲ್ಲ ಆವಾಗೆಲ್ಲ. ಹಾಗಾಗಿ ನಡ್ಕೊಂಡು ಹೋಗ್ತಿದ್ರು. ರಾಯರ ಜೊತೆ ಎಷ್ಟೋ ಜನ ಇದ್ರಂತೆ ಪ್ರಯಾಣ ಮಾಡೋಕ್ಕೆ ಅಂಥೇಳಿ. ಆವಾಗೂ ಕೂಡ ರಾಯರ ಭಕ್ತಾದಿಗಳು ಎಷ್ಟೋ ಜನ ಇದ್ದರು. ಹಾಗಾಗಿ ಅವ್ರ ಜೊತೆ ಪ್ರಯಾಣ ಮಾಡೋರು ತುಂಬ ಜನ ಇದ್ರಲ್ಲ, ಅವರು ಕೂಡ ರಾಯರ ಜೊತೆನೇ ನಡ್ಕೊಂಡು ಹೋಗ್ತಾ ಇದ್ದಾರೆ. ಅದು ಕಾಡ್ದಾರಿ, ಮಠ ಮಠ ಮಧ್ಯಾಹ್ನ, ಬೇಸಿಗೆಗಾಲ, ಎಲ್ಲೂ ನೋಡಿದ್ರೂ ನೆರಳಿಲ್ಲ, ಸುತ್ತಮುತ್ತ ನೀರಿಲ್ಲ. ವಿಶ್ರಾಂತಿ ತಗೊಳ್ಳೋಣ ಅಂತಂದರೆ ನೆರಳು ಇಲ್ವಲ್ಲ, ಎಲ್ಲಾದರೂ ಕೂತ್ಕೊಳ್ಳೋಣ ಅಂತಂದರೆ ಅಂಥ ಪರಿಸ್ಥಿತಿ. ಮೇಲೆ ನೋಡಿದ್ರೆ ಸೂ ತುಂಬ ಬಿಸಿಲು, ಕೆಳಗಡೆ ಸುಡ್ತಾರೋ ಮರಳು, ಈ ಥರ ಒಂದು ಪರಿಸ್ಥಿತಿ ಇದೆ. ಏನು ಮಾಡಬೇಕು ತಿಳಿತಿಲ್ಲ. ಹೀಗಿದ್ದಾಗ ಪಾಪ ದೊಡ್ಡವರೆಲ್ಲ, ಹಿರಿಯರೆಲ್ಲ ಪಾಪ ಏನು ಮಾತಾಡದೆ ನಡೆದ್ರು. ಆ ಬಿಸಿಲನ್ನು ಹಾಗೇ ಸಹಿಸ್ಕೊಂಡ್ರು. ರ ಸ್ವಾಮಿಗಳ ಜೊತೆನೇ, ಅಂದರೆ ರಾಯರ ಜೊತೆನೇ ನಡೆಯೋಕ್ಕೆ ಪ್ರಾರಂಭ ಮಾಡಿದ್ರು. ಆದರೆ ಅಲ್ಲೊಂದು ಸಣ್ಣ ಮಗುನೂ ಇತ್ತಂತೆ ಆ ಗುಂಪಿನಲ್ಲಿ. ಆ ಮಗುಗೆ ಆಗ್ತಾಯಿಲ್ಲ, ಅಳತಾ ಇದೆ ಅದು. ಆ ಬಿಸಿಲು ತಡಿಲಾರದೆ ಅಳತಾ ಇದೆಯಂತೆ. ರಾಯರ ಕಿವಿಗೆ ಬಿತ್ತು. ಯಾಕೆ ಅಂತಂದರೆ ಅದು ಬಿಸಿಲು ತಾಪ ತಡಿಲಾರದೆ ಅಳಿ ಅಳ್ತಾ ಇದೆ ಮಗು ಅನ್ನೋದು ಸ್ವಾಮಿಗಳ ಕಿವಿಗೆ ಬಿತ್ತು. ಗೊತ್ತಾಗಿ ಸ್ವಾಮಿಗಳು ತಕ್ಷಣವೇ ಅವರು ಹೊದ್ಕೊಂಡಂತಹ ಮೇಲ್ಪಂಚೆ, ಶಾಟಿ ಅಂತ ಹೇಳಿ ಹೇಳ್ತಾರೆ, ಮೇಲ್ಪಂಚೆ ಅಂತ ಹೇಳಿ ನಿಮಗೆ ಗೊತ್ತಾಗಲಿ ಅಂತ ಹೇಳ್ತಿದ್ದೀನಿ. ಆ ಶಾಟಿನ ಎಸೆದ್ರಂತೆ. ಎಸೆದ್ರೆ ಆ ಮಗು ಹತ್ರ ಹೋಗಿ ನಿಲ್ತಂತೆ ಮೇಲ್ಗಡೆ, ಆ ಮಗು ತಲೆ ಮೇಲೆ ನಿಂತ್ಕೊಳ್ತಂತೆ ಆ ಶಾಟಿ.
ಅವರು ನಡೀತಿದ್ದ ಹಾಗೆ ಆ ಮೇಲ್ಪಂಚೆ, ಆ ಶಾಟಿ ಕೂಡ ಹಾಗೇ ಬಂದು ಬರಕ್ಕೆ ಪ್ರಾರಂಭ ಆಯ್ತಂತೆ. ಆ ಮಗು ಸಮಕ್ಕೂ ನೆರಳು ಬಂತಂತೆ, ಅದು ಅಳು ನಿಲ್ಲಿಸ್ಬಿಡ್ತಂತೆ. ನೆರಳು ಬಂತಲ್ಲ ಇನ್ನು ಆ ಮಗುಗೆ, ಬಿಸಿಲು ತಾಕಲಿಲ್ಲ ಆ ಮಗುಗೆ. ನೋಡಿ, ಈ ಥರ ರಾಯರ ಮಹಿಮೆಗಳು ಎಷ್ಟೋ ಇದೆ. ಅಲ್ಲಿರೋ ಜನಗಳಿಗೂ ನೆರಳು ಬಂತು, ನೆರಳು ಅಂದರೆ ಬಿಸಿಲು ಕಮ್ಮಿ ಆಯಿತು. ಅವ್ರುಗಳು ಕೂಡ ಅದೇ ಥರ ಶಾಟಿ ಎಷ್ಟು ಉದ್ದ ಇತ್ತೋ ಅಷ್ಟು ಉದ್ದನೂ ಪಾಪ ಅವರು ಅದ್ರ ಕೆಳಗಡೆನೆ ನಡೆಯೋಕ್ಕೆ ಪ್ರಾರಂಭ ಮಾಡಿದ್ರಂತೆ ಜನಗಳು ಕೂಡ. ರಾಯರು ನೋಡ್ರಿ, ಅವತ್ತು ಅಷ್ಟೇ ಇವತ್ತು ಅಷ್ಟೇ, ಅವ್ರಿಗೋಸ್ಕರ ಯಾವತ್ತೂ ಅವ್ರು ಏನೂ ಕೇಳಲಿಲ್ಲ ಭಗವಂತನ. ಹಾಗಾಗಿ ಅವ್ರು ಗುರುಗಳಾದರು, ಈಗ ದೇವತೆಗಳಾಗಿದ್ದಾರೆ. ಯಾರೇನು ಕೇಳಿದ್ರು ಇವತ್ತು ಕೊಡ್ತಿದ್ದಾರೆ, ಅವತ್ತೂ ಕೊಡ್ತಿದ್ರು. ಇನ್ನೊಂದು ವಿಷಯ ಹೇಳಬೇಕು ಅಂದ್ಕೊಂಡಿದ್ದೀನಿ ರಾಯರ ಬಗ್ಗೆ. ಅದೇನು ಅಂತಂದರೆ, ರಾಯರಿಗೆ ಭಗವಂತ ಅಂದರೆ ತುಂಬ ಭಕ್ತಿಯಂತೆ, ಪ್ರೀತಿಯಂತೆ, ಅಷ್ಟೇ ಭಕ್ತಿನೂ ಇದೆ ರಾಯರಿಗೆ ಭಗವಂತ ಅಂದರೆ. ಭಗವಂತನಿಗೂ ಅಷ್ಟೇ ಅಂತೆ, ರಾಯರು ಅಂದರೆ ತುಂಬ ಪ್ರೀತಿ ಇದೆ. ಯಾಕೆ ಅನ್ನೋದನ್ನು ನಾನು ಕೆಲವೊಂದು ವಿಷಯಗಳನ್ನ ಹೇಳಿ ತಿಳಿಸ್ಕೊಡೋಣ ಅಂದ್ಕೊಂಡಿದ್ದೀನಿ ನಿಮಗೆ. ಯಾಕೆ ಅಂತಂದರೆ, ರಾಯರು ಪೂರ್ವಾಶ್ರಮದಲ್ಲಿದ್ದಾಗ ತುಂಬ ಕಷ್ಟಪಟ್ಟರು. ತುಂಬ ಜನಕ್ಕೆ ಅದು ಗೊತ್ತಿದೆ, ರಾಯರ ಚರಿತ್ರೆ ಓದೋರಿಗೆಲ್ಲ ಗೊತ್ತಿದೆ ರಾಯರು ಎಷ್ಟು ಕಷ್ಟಪಟ್ಟರು ಅಂತ. ಆದರೆ ರಾಯರು ಅದನ್ನು ಕಷ್ಟ ಅಂತ ಅಂದ್ಕೊಳ್ಳೇ ಇಲ್ಲ. ಅವರು ಹಿಗ್ಲೂ ಇಲ್ಲ, ಕುಗ್ಲೂ ಇಲ್ಲ. ಹೆಸರು ಬಂದಿದೆ, ನನ್ನ ಎಲ್ಲರೂ ಹೊಗಳ್ತಿದ್ದಾರೆ ಅಂತಂದಾಗ ಅವ್ರು ಹಿಗ್ಲಿಲ್ಲ. ಬಡತನ ಬಂದಿದೆ, ಕಷ್ಟ ಅನುಭವಿಸ್ತಿದ್ದೀನಿ ಅಂದಾಗ ಕುಗ್ಲೂ ಇಲ್ಲ. ನನ್ನ ಪೂರ್ವಾರ್ಜಿತ ಕರ್ಮ ಏನೋ ಇದೆ ಅನುಭವಿಸ್ತಿದ್ದೀನಿ ಅಂತಂದರೆ ಹೊರತಾಗಿ ಭಗವಂತನ ದೂಷಿಸಲಿಲ್ಲ. ನಮಗೆಲ್ಲ ಅಂದರೆ ಮಾಧ್ವರ್ಗೆ ಹದಿನೈದು ದಿವಸಕ್ಕೆ ಒಂದೇ ದಿವಸ ಉಪವಾಸ ಅಂದರೆ ಏಕಾದಶಿ ಅಂತ ಬರುತ್ತೆ, ಆವಾಗ ಉಪವಾಸ ಮಾಡ್ತಾರೆ ಅಷ್ಟೆ ಮಾಧ್ವರು. ಆದರೆ ರಾಯರಿಗೆ ದಿನನಿತ್ಯನೂ ಏಕಾದಶಿ ಉಪವಾಸನೇ ಅವ್ರಿಗೆ. ಆವಾಗ ಒಂದು ಸತಿ ಅವರು ಈಗ ಮಾಧ್ವರು ಅಂದರೆ ಅಂಗಾರ ಇಟ್ಕೊಳ್ತಾರೆ ಏಕಾದಶಿ ದಿನ, ಅಕ್ಷತೆ ಇಟ್ಕೊಳ್ಳಲ್ಲ. ಆವಾಗ ಮಾಧ್ವರ್ಗೆ ಗೊತ್ತಾಗ್ಬಿಡತ್ತೆ, ಓಹೋ ಇವತ್ತು ಇವ್ರು ಊಟ ಮಾಡಿಲ್ಲ ಅನ್ನೋದು ಅರ್ಥ ಆಗತ್ತೆ ಮಾಧ್ವರ್ಗೆ. ಒಂದು ಸತಿ ಪಾಪ ದಿನನಿತ್ಯ ಉಪವಾಸ ಅಂತ ಹೇಳಿದ್ನಲ್ಲ ಅವ್ರಿಗೆ, ಆ ಥರ ಇದ್ದ ಒಂದು ಸತಿ ಹೋಗ್ತಾ ಇರ್ತಾರೆ ರೋಡಲ್ಲಿ ಏನೋ ಕೆಲಸದ ಕೆಲಸದ ನಿಮಿತ್ತ ನಡ್ಕೊಂಡು ಹೋಗ್ತಿದ್ದಾಗ ಇನ್ನೊಬ್ಬರು ನೋಡ್ತಾರಂತೆ. ನೋಡಿದಾಗ ಅವರು ಭಗವಂತನ ಬೈತಾರಂತೆ, ಎಂಥ ಸಾತ್ವಿಕ ಬ್ರಾಹ್ಮಣ ನಡ್ಕೊಂಡು ಹೋಗ್ತಾ ಇದ್ದಾರೆ, ಅದು ಉಪವಾಸ ಹೋಗ್ತಾ ಇದ್ದಾರೆ, ಏನೂ ತಿಂದಿಲ್ಲ, ಭಗವಂತನಿಗೆ ಕರುಣೆನೇ ಇಲ್ವಾ, ಎಂಥ ಸಾತ್ವಿಕ ಬ್ರಾಹ್ಮಣನು ಉಪವಾಸ ಹಾಕಿದಾನಲ್ಲ ಅಂಥೇಳಿ ಬೈತಾರಂತೆ. ಆ ವ್ಯಕ್ತಿ ಬೈದಾಗ ರಾಯರು ಇಷ್ಟೇ ಅಂದ್ಕೊಳ್ತಾರಂತೆ, ನನ್ನ ನಿಮಿತ್ತವಾಗಿ ಭಗವಂತನ ಅಂತಿದಾನಲ್ಲ ಈ ವ್ಯಕ್ತಿ, ಅಂತಿದಾರಲ್ಲ ಈ ವ್ಯಕ್ತಿ, ಛೇ ನನ್ನಿಂದ ಭಗವಂತನ ಅಂತಿದ್ದಾರೆ ಅಂದ್ರೆ ನನಗೆ ಅದಿಷ್ಟ ಆಗಲ್ಲ, ಇನ್ಮೇಲೆ ನಾನು ಯಾವ ಕಾರಣಕ್ಕೂ ಆ ಅಕ್ಷತೆ ಇಟ್ಕೊಳ್ಳದೆ ಹೊರಗಡೆ ಹೋಗಲ್ಲ, ಅಂಗಾರ ಅಕ್ಷತೆ ಎರಡೂ ಹಚ್ಕೊಂಡೇ ಹೋಗ್ಬೇಕು ಇನ್ಮೇಲೆ ಹೊರಗಡೆ ಅಂಥೇಳಿ ಅಂಗಾರಕ್ಷತೆ ಹಚ್ಕೊಂಡೇ ಹೋಗೋರಂತೆ. ಅಂದರೆ ಊಟ ಮಾಡಲಿಲ್ಲ ಅಂದರೂ ಅಂಗಾರಕ್ಷತೆ ಹಚ್ಕೊಳ್ಳೋರಂತೆ. ಅದೊಂದು. ಇನ್ನೊಂದೇನು ಅಂತಂದರೆ, ರಾಯರು ಮುಂಚೆ ಚೆನ್ನಾಗೇ ಇದ್ದರು, ಯಾವುದಕ್ಕೂ ಏನು ಕಮ್ಮಿ ಇರಲಿಲ್ಲ, ಬೇಕಷ್ಟೆಲ್ಲ ಇತ್ತಂತೆ. ಅಂದರೆ ಏನು ಬೇಕು ಅಂದರೂ ಕೊಂಡ್ಕೊಳ್ಳೋ ಅಷ್ಟು ಸಾಮರ್ಥ್ಯ ಅಂತೂ ಇತ್ತಂತೆ, ಭಗವಂತ ಕೊಟ್ಟಿದ್ನಂತೆ. ಏನಾಯಿತು ಅಂದರೆ, ಅಲಕ್ಷ್ಮಿ ಒಂದು ಸತಿ ಇವ್ರ ಮನೆಗೆ ಅಂತಲ್ಲ, ಎಲ್ಲರ ಮನೆಗೂ ಹೋಗ್ತಾಳೆ ಅವಳು ಅಲಕ್ಷ್ಮಿ, ಟೈಮ್ ಕೆಟ್ಟಾಗ ಅಂತೀವಲ್ಲ ಆ ಟೈಮಲ್ಲಿ. ಅದೇ ಥರ ಇವ್ರ ಮನೆಗೂ ಹೋಗಬೇಕು ಅಂತ ತುಂಬ ಪ್ರಯತ್ನ ಪಡ್ತಾರಂತೆ ಅಲಕ್ಷ್ಮಿ, ಹೋಗೋಕ್ಕಾಗಲ್ಲ. ಯಾಕೆ ಅಂದರೆ ಮಹಾಸಾತ್ವಿಕರವರು, ಮತ್ತು ಅವರು ಯಾವಾಗಲೂ ಬುದ್ಧಿಯಿಂದ ಎಲ್ಲ ಇದರಿಂದನೂ ಅವರು ಭಗವಂತ ಭಗವಂತ ಅಂಥೇಳಿ ಸದಾ ಹರಿನಾಮ ಸ್ಮರಣೆ ಮಾಡ್ತಿದ್ರು ರಾಯರು. ಬೇರೆ ಲೌಕಿಕ ಮಾತುಗಳನ್ನೋದೇ ಇರಲಿಲ್ಲ ಅವ್ರ ಮನೆಯಲ್ಲಿ. ಹೀಗಿದ್ದಾಗ ಅಲಕ್ಷ್ಮಿ ಹೇಗೆ ಹೋಗ್ತಾರೆ ಮನೆ ಒಳಗಡೆ, ಹೋಗೋಕ್ಕೆ ಸಾಧ್ಯನೇ ಆಗಲ್ವಂತೆ ರಾಯರ ಮನೆಗೆ. ಆವಾಗ ಅಲಕ್ಷ್ಮಿ ಕೇಳ್ತಾರಂತೆ ರಾಯರನ್ನು, ನಾನು ನಿಮ್ಮ ಮನೆಗೆ ಬರಬೇಕು ಅಂದ್ಕೊಂಡಿದ್ದೀನಿ, ಬರಲಾ ಅಂಥೇಳಿ ಅಲಕ್ಷ್ಮಿನೇ ರಾಯರು ಪೂರ್ವಾಶ್ರಮದಲ್ಲಿದ್ದಾಗ ಕೇಳೋ ಮಾತಿದು. ಕೇಳಿದಾಗ ಖಂಡಿತ ಬಾರಮ್ಮ, ನೀನು ಬರ್ತಿದ್ಯಾ ಅಂತಂದರೆ ಏನೋ ಭಗವಂತನ ಪ್ರೇರಣೆ ಇಲ್ಲದೆ ಅಂತೂ ಬರಲ್ಲ, ಅವರ ಪ್ರೇರಣೆಯಿಂದ ನೀ ಬಂದು ಬರಬೇಕು ಅಂದ್ಕೊಳ್ತಿದ್ಯಾ, ಬಾ, ಖಂಡಿತ ಬಾ ಅಂಥೇಳಿ ಆಹ್ವಾನ ಮಾಡಿದ್ರಂತೆ. ಬೇರೆಯವರಾದರೆ ಬರಬೇಡಮ್ಮ ಅಂದಿರೋರು, ಬಟ್ ಇವ್ರು ರಾಯರು ಹಾಗೆ ಅನ್ಲೇ ಇಲ್ಲಂತೆ, ಬಾಮ್ಮ ಅಂತಂದ್ರಂತೆ. ನಗ್ನಗ್ತಾ ಅವರು ಆಹ್ವಾನ ಮಾಡಿದ್ರಂತೆ ಅಲಕ್ಷ್ಮಿನ. ಆಮೇಲೆ ಅನುಭವಿಸಿದ್ರು, ಆದರೆ ಕಷ್ಟನ ಕಷ್ಟ ಅಂದ್ಕೊಳ್ಳಿಲ್ಲ, ಹಾಗೆ ಪರಿಹಾರನೂ ಆಯಿತು. ಇನ್ನೊಂದು ಹೇಳಬೇಕು ಅಂತ ನೀವು ಕೇಳಬಹುದೇನೋ, ಭಗವಂತೆ ಭಗವಂತನಿಗೆ ಪ್ರೀತಿ ಪಾತ್ರರು ಅಂತೀರ, ಮತ್ತೆ ಯಾಕೆ ಇಷ್ಟು ಕಷ್ಟ ಅನುಭವಿಸಿದ್ರು ಅಂತ. ಆದರೆ ನಮಗೆಲ್ಲ ತೋರ್ಸೋಕ್ಕೆ ಭಗವಂತ ತೋರಿಸ್ಬೇಕಲ್ಲ, ನೋಡಿ ಎಷ್ಟು ಕಷ್ಟ ಅನುಭವಿಸ್ತಿದ್ರು ಒಂದು ಸತಿ ಕೂಡ ಅವ್ರು ಭಗವಂತನೂ ಬೈಲಿಲ್ಲ. ಮತ್ತು ಅವರು ಏನಪ್ಪ ಇಷ್ಟು ಕಷ್ಟ ಕೊಡ್ತಿದ್ಯಾ ಅಂಥೇಳಿ ನನಗೆ ಈ ಕಷ್ಟನೆಲ್ಲ ಹೋಗ್ಲಾಡ್ಸು ಅಂಥೇಳಿ ಕೇಳಲಿಲ್ಲ ಅವರು. ಐಶ್ವರ್ಯನೂ ಕೇಳಲಿಲ್ಲ, ನಂಗೆ ಐಶ್ವರ್ಯ ಕೊಡು ಅಂತಲೂ ಭಗವಂತನ ಕೇಳಲಿಲ್ಲ. ಅವರಿಷ್ಟೇ ಹೇಳ್ತಿದ್ರಂತೆ, ನನಗೇನು ಕೊಡಬೇಕು ಅನ್ನೋದು ಭಗವಂತನ ಗೊತ್ತು, ಹೀಗಿದ್ದಾಗ ನಾನು ಯಾಕೆ ಕೇಳಲಿ ಭಗವಂತನ ಅದು ಕೊಡು ಇದು ಕೊಡು ಅಂತ ಹೇಳಿ ಕೇಳಲ್ಲ ಅಂತಿದ್ರಂತೆ. ಅಷ್ಟು ಭಕ್ತಿ ಅನ್ನೋದು ರಾಯರಲ್ಲಿ ಮಾತ್ರ ನೋಡೋಕ್ಕೆ ಸಾಧ್ಯ, ನಮ್ಮಂಥವ್ರಲ್ಲಿ ನೋಡೋಕ್ಕೆ ಸಾಧ್ಯನೂ ಇಲ್ಲ, ಇರೋದೂ ಇಲ್ಲ. ಅಷ್ಟು ಪಕ್ವತೆ ನಮಗಿರಲ್ಲ, ಇಲ್ಲೂ ಇಲ್ಲ. ಅದು ನೋಡೇ ಭಗವಂತ ನಮಗೆ ಕಷ್ಟ ಕೊಡ್ತಾನೆ ಅಂದ್ಕೊಳ್ಳಿ.
ಅದೇ ಏನನ್ನಿಸ್ತು ನಾನು ಹೇಳಿದ್ದೀನಿ ರಾಯರ ಬಗ್ಗೆ. ಇನ್ನೂ ಬೇಕು ಅಂತಂದರೆ ತಿಳಿಸಿ, ನಾನು ಖಂಡಿತ ಅದನ್ನು ತಿಳ್ಕೊಂಡು ತಿಳಿಸ್ತೀನಿ ನಾನು ನಿಮಗೆ. ರಾಯರ ಮಹಿಮೆಗಳೆಷ್ಟೋ ಇದೆ. ಪ್ರತಿ ಗುರುವಾರ ನಾನು ನನಗೆ ತಿಳಿದಷ್ಟು ನಾನು ತಿಳಿಸ್ತಾ ಬಂದಿದ್ದೀನಿ, ಇನ್ನೂ ತಿಳಿಸ್ತೀನಿ. ಬೇರೆ ಏನಾದರೂ ನಿಮಗೆ ತಿಳಿಸ್ಬೇಕು, ತಿಳ್ಕೊಳ್ಬೇಕು ಅನ್ನೋದಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಖಂಡಿತ ನಿಮ್ಗೆ ತಿಳಿಸ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ.